ನವರಾತ್ರಿಯ ಪ್ರಯುಕ್ತ ವಡ್ಡಹಳ್ಳಿ ಚಿಕ್ಕಪದ್ಮಘಟ್ಟದಲ್ಲಿ ಮಲ್ಲಾರಮ್ಮ ತಾಯಿ ಮತ್ತು ವಿಘ್ನ ವಿನಾಯಕ ವಿಘ್ನೇಶ್ವರನ ಒಂದು ಸನ್ನಿಧಿಯಲ್ಲಿ ಒಂದು ಐದನೇ ನವರಾತ್ರಿಯ ಐದನೇ ದಿನವಾದ ಇವತ್ತು ಶುಕ್ರವಾರ ಆ ತಾಯಿ ಮಲ್ಲಾರಮ್ಮನಿಗೆ ವಿಶೇಷವಾದಂಥ ಪೂಜೆ ಏರ್ಪಡ ಏರ್- ಏರ್ಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಆ ಮಲ್ಲಾರಮ್ಮ ದೇವಸ್ಥಾನಕ್ಕೆ ಬರಬೇಕಂತ ಈ ವಡ್ಡಹಳ್ಳಿ ಗ್ರಾಮಸ್ಥರು ಹಾಗೂ ಚಿಕ್ಕಪದ್ಮ ಘಟ್ಟದ ಗ್ರಾಮಸ್ಥರು ಎಲ್ಲರೂ ಬಂದು ನನ್ನ ಕರೆದು ಈ ಸನ್ಮಾನ ಮಾಡಿದ್ದಕ್ಕೆ ಮೊದಲಿಗೆ ಈ ಮಲ್ಲಾರಮ್ಮ ತಾಯಿ ಮತ್ತು ಆ ವಿಘ್ನ ವಿನಾಯಕನ ಪರವಾಗಿ ಮತ್ತು ಅವರೆಲ್ಲ ಆಶೀರ್ವಾದ ಈ ಪದ್ಮ ಚಿಕ್ಕಪದ್ಮಘಟ್ಟ ಮತ್ತು ವಡ್ಡಹಳ್ಳಿಯವರ ಜನಗಳಿಗೆ ಆ ತಾಯಿ ಆಶೀರ್ವಾದ ಇರಲಿ ಅಂತ ಮೊದಲಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಅದೇ ರೀತಿ ಇವತ್ತು ವಿಶೇಷವಾಗಿ ನವದುರ್ಗೆ ನವದುರ್ಗೆ ಐದನೇದು ಇವತ್ತು ಐದನೇ ದಿನ, ಬಹಳ ಶಕ್ತಿಶಾಲಿ ಐದನೇ ದಿನ ಅಂದರೆ ಪಂಚಮಿ. ಆ ಪಂಚಮಿ ದಿನ ನನ್ನ ಇವತ್ತು ಶುಕ್ರವಾರ, ವಿಶೇಷವಾಗಿ ಶುಕ್ರವಾರ ದಿನ ಈ ದೇವಸ್ಥಾನಕ್ಕೆ ಕರೆದು ನನಗೆ ಆ ತಾಯಿ ಆಶೀರ್ವಾದ ಸಿಗಲಿ ಅಂತ ನಮ್ಮ ಚಿಕ್ಕಪದ್ಮಘಟ್ಟ ಮತ್ತು ಆ, ವಡ್ಡಹಳ್ಳಿ ಗ್ರಾಮಸ್ಥರು ವಿಶೇಷವಾಗಿ ನನ್ನ ಕರೆದಿದ್ದಕ್ಕೆ ಮೊದಲಿಗೆ ಅವ್ರಿಗೆ ಧನ್ಯವಾದನ ತಿಳಿಸ್ತೇನೆ. ಏನು ಈಗಾಗಲೇ ಆ ಮಲ್ಲಾರಮ್ಮ ತಾಯಿ ದೇವಸ್ಥಾನ ಬಹಳ ವಿಶೇಷತೆ ಇದೆ ಅಂತ ಈಗಾಗಲೇ ನಮ್ಮ ಪೂಜಾರರು ಹೇಳಿದ್ದಾರೆ. ಸುಮಾರು ವರ್ಷಗಳಿಂದ ಈ ಮಲ್ಲಾರಮ್ಮ ದೇವಸ್ಥಾನ ಇದೆ. ಏನು ಅಷ್ಟು ಚಿಕ್ಕದಾಗಿ ಒಂದು ಗುಡಿ ಇತ್ತು, ಇವಾಗ ಚೆನ್ನಾಗಿ ಕಟ್ಟಿದ್ದಾರೆ. ಮುಂದಿನ ದಿನ ಇನ್ನೂ ವಿಶೇಷವಾಗಿ ಇನ್ನೂ ಬೆಳಗಲಿ ಅಂತ ಈ ಊರಿನವ್ರನ್ನ ಪರವಾಗಿ ಆ ತಾಯಿನ ಕೇಳ್ಕೊಳ್ತಾ ಈ ಮುಳುಬಾಗಿಲಿನಲ್ಲಿ ಶಾಸಕನಾಗಬೇಕನ್ನೋ ಒಂದು ಆಕಾಂಕ್ಷೆ ಇಟ್ಕೊಂಡು ಬಂದು ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಎಲ್ಲ ಮುನ್ನೂರ ಅರವತ್ತು ಹಳ್ಳಿಗಳಲ್ಲಿನೂ ನಮ್ಮದೇ ಆದಂಥ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟಿದೆ. ಆದರೆ ಪಕ್ಷದಲ್ಲಿ ನಾವು ನಿಮಗೆ ನೀವು ನಮಗೆ ಓಟನ್ನು ಹಾಕಿ ನಮ್ಮನ್ನು ಶಾಸಕರಾಗಿ ಮಾಡಿದ್ರೆ ಮುಂದಿನ ದಿನ ನಿಮ್ಮ ಸೇವಕನಾಗಿ ಕೆಲಸ ಮಾಡೋದಕ್ಕೆ ನಾನು ಬಯಸ್ತೀನಿ.
ಜೈ ಬೋಲೋ ಸಂಬಣ್ಣಗೆ, ಸಮಾಜ ಸೇವಕ ಸಂಬಣ್ಣಗೆ, ಮುಂದಿನ ಶಾಸಕರಾದಂತ ಸಂಬಣ್ಣಗೆ.
ಮುಂದಿನ ಮುಂದಿನ ದಿನ ನೀವು ನನಗೆ ಒಂದು ಅವಕಾಶ ಮಾಡಿಕೊಟ್ಟು ಶಾಸಕರಾಗಿ ಮಾಡಿದ್ರೆ ನಾನು ಈ ಗ್ರಾಮ ಹಳ್ಳಿ ಹಳ್ಳಿನಲ್ಲೂ ಸುತ್ತಾಡಿ ಒಂದು ಏನು ಈ ಅಭಿವೃದ್ಧಿ ಕೆಲಸವನ್ನು ಮಾಡೋದಕ್ಕೆ ಮೊದಲು ಆದ್ಯತೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆ ಮಲ್ಲಾರಮ್ಮನ ದೇವಸ್ಥಾನದ ಮುಂಭಾಗದಲ್ಲಿ ಹೇಳ್ತಾ ಇದ್ದೀನಿ, ಆ ತಾಯಿಯ ಮುಂದೆ ಹೇಳ್ತಾ ಇದ್ದೀನಿ. ಇಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡೋದಕ್ಕೆ ನಾವು ಯಾವತ್ತೂ ರೆಡಿ ಇರ್ತೀವಿ.
ಜನರಿಗೆ ಜನರಿಗಾಗಿ ಏನು ಕೆಲಸ ಎಲ್ಲ ಮಾಡಬೇಕು ನಾವು ಮಾಡೋದಕ್ಕೆ ಶತಸಿದ್ಧರಾಗಿದ್ರಿ. ದಯವಿಟ್ಟು ಮುಂದಿನ ದಿನ ನಮಗೆ ಅವಕಾಶ ಸಿಕ್ಕಿದಾಗ ಎಲ್ಲರೂ ನೀವೆಲ್ಲರೂ ಅಣ್ಣ ತಮ್ಮಂದರು ಎಲ್ಲರೂ ಹಿರಿಯರು ಕಿರಿಯರು ಎಲ್ಲರೂ ನಾಗರಿಕರು ಸೇರಿ ನನ್ನ ಜೊತೆಲಿ ಇರಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಆದರೆ ಮೂಲಭೂತ ಸೌಕರ್ಯಗಳು ಏನೇನು ಸಿಗಬೇಕು ಜನಗಳಿಗೆ, ನೀರು, ರಸ್ತೆ, ವಿದ್ಯುತ್ ಶಕ್ತಿ, ಚರಂಡಿ ಎಲ್ಲನೂ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಆ ತಾಯಿ ಮುಂದೆ ನಾನು ಬೇಡ್ಕೊಳ್ತಾ ಇದ್ದೀನಿ.
ಸರ್ ಈಗ
ಸರ್, ಜನಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಪಕ್ಷದ ಆಶೀರ್ವಾದ ಇದೆಯಾ?
ಪಕ್ಷವ ಪಕ್ಷದ ಆಶೀರ್ವಾದನೂ ಇದೆ. ಮುಂದಿನ ದಿನ ಗೊತ್ತಾಗ್ತದೆ ನಿಮ್ಗೇನೆ.
ಸರ್ ಈಗ ಇದು ರಾಜಕೀಯ ವೇದಿಕೆ ಎಲ್ಲ
ಮುಂದಿನ ದಿನ ಎಲ್ಲಾನು ಗೊಂದಲಕ್ಕೆ ಪರಿಹಾರ ನೀಡ್ತಾರೆ ನಮ್ಮ ಹೈಕಮಾಂಡ್ ಬಿಡಿ.
ಅಂದ್ರೆ
ನೂರಕ್ಕೆ ನೂರು ಭರವಸೆ ಇದೆ. ನಾವು ಯಾಕಂದರೆ ಕಾಂಗ್ರೆಸ್ ಪಕ್ಷ ಮುಂದೆ ಯಾರೂ ಇರಲಿಲ್ಲ. ನಾವು ಕಾಂಗ್ರೆಸ್ ಪಕ್ಷನ ಸಂಘಟನೆ ಮಾಡ್ಕೊಂಡು ಬಂದಿದ್ದು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದು ನಿಮಗೂ ಗೊತ್ತಿರೋ ವಿಚಾರನೇ. ಹಳ್ಳಿ ಹಳ್ಳಿನಲ್ಲಿನೂ ಓಂ ಶಕ್ತಿ ಬಸ್ ಆಗಿರ್ಬೋದು, ಮತ್ತು ನಮ್ಮ ಮುಸಲ್ಮಾನ್ ಬಾಂಧವರಿಗೆ ದರ್ಗಾಗೆ ಹೋಗೋದಕ್ಕೆ ಬಸ್ಗಳಾಗಿರ್ಬೋದು, ಮಕ್ಕಳಿಗೆ ಇದು ಪ್ರವಾಸೋದ್ಯಮಕ್ಕೆ ಹೋಗೋದಕ್ಕೆ ಅವ್ರಿಗೆ ಬಸ್ಗಳಾಗಿರ್ಬೋದು, ಶಬರಿಮಲೆಗಾಗಿರ್ಬೋದು, ಮತ್ತು ಇದು ಏನು ಕಾವಡಿ ಪೂಜೆಗಳಿಗಾಗಿರ್ಬೋದು, ಎಲ್ಲದಕ್ಕೂ ಬಸ್ಗಳನ್ನು ಓಂ ಶಕ್ತಿಗಳ ಎಲ್ಲರಿಗೂ ಕಳಿಸಿದ್ದೀವಿ. ಅವರ ವಿಶ್ವಾಸವನ್ನು ಗಳಿಸಿದ್ದೀವಿ. ಆಕಸ್ಮಿಕವಾಗಿ ನಮಗೆ ಮೊನ್ನೆ ಮಿಸ್ ಆಗಿದೆ. ಈ ಸರಿ ಖಂಡಿತವಾಗಿಯೂ ನಿಲ್ಲೋದಂತೂ ಶತಸಿದ್ಧ, ಇದಂತೂ ಗ್ಯಾರಂಟಿ.
ಪಕ್ಷೇತರ ಸ್ಪರ್ಧೆ ಮಾಡ್ತೀರಾ?
ಅದೆಲ್ಲ ಇಲ್ಲ, ಇಂಡಿಪೆಂಡೆಂಟ್ ಅದೆಲ್ಲನೂ ಮುಂದಿನ ದಿನ ನಮಗೆ ಪಕ್ಷದ ಪರವಾಗಿ ಹಂಡ್ರೆಡ್ ಪರ್ಸೆಂಟ್ ಟಿಕೆಟ್ ಕೊಡ್ತಾರೆ, ಆ ಭರವಸೆ ಐತೆ. ನಾವು ಪಕ್ಷದ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡ್ತಾಯಿದ್ವಿ. ಮುಂದಿನ ದಿನ ನಮ್ಮನ್ನ ಕನ್ಸಿಡರ್ ಮಾಡ್ತಾರೆ ಅಂತ ನಮಗೆ ಒಂದು ಅಭಿಪ್ರಾಯ.
ಈಗ ಇನ್ನೂ ಒಬ್ರು ಬರ್ತಾ ಇದ್ದಾರಲ್ಲ
ಸೊ ಮತ್ತೆ ಮೊದಲು ಇನ್ನೊಂದು ಹೇಳಿದ್ರಿ ಲಾಸ್ಟ್ ಟೈಮಲ್ಲಿ, ಏನಂದ್ರೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ, ಯುವಕರಿಗೆ ಏನೋ ಒಂದು ಮಾಡ್ತೀನಿ ಅಂತ ಒಂದು ಮಾತು ಅವಾಗ ಹೇಳಿದ್ರಿ.
ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಮುಳುಬಾಗಿಲು ಹೇಗಿದೆ ಇಪ್ಪತ್ತು ವರ್ಷಗಳಿಂದ ಅದೇ ಥರ ಇದೆ, ಯಾವುದೇ ಚೇಂಜ್ ಬದಲಾವಣೆ ಆಗಿಲ್ಲ. ಇಲ್ಲಿ ಕೊತ್ತೂರು ಮಂಜಣ್ಣವರು ಒಂದು ಇದ್ದಂಥ ಸಂದರ್ಭದಲ್ಲಿ ಒಂದು ಅಭಿವೃದ್ಧಿ ಕಂಡ್ರೆ ಇನ್ನು ಯಾರು ಬಂದರೂ ಅಭಿವೃದ್ಧಿ ಆಗಿಲ್ಲ. ನಮ್ಮ ನಾಗೇಶ್ ಅಣ್ಣವರು ಸಚಿವರಾಗಿದ್ದರು, ಅವರು ಕೆಲವೊಂದು ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ, ಊರುಗಳಿಗೆಲ್ಲನೂ ಇದು ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನು ಯಾವುದೂ ಆಗಿಲ್ಲ ಅಂತ ನನ್ನ ಅನಿಸಿಕೆ.
ಸರ್. ಈಗ
ಇತ್ತೀಚೆಗೆ ಇತ್ತೀಚೆಗೆ ಒಂದು ಇದಾಯಿತು, ಉದ್ಯೋಗ ಮೇಳ ಆಯಿತು ಅಲ್ಲಿ ಚಿಕ್ಕ.
ನಿವಾರಣೆ ಆಗ್ತದೆ. ಇಲ್ಲಿ ಕಾರ್ಖಾನೆ ಇಲ್ಲ ಅಂದಾಗ ಎಲ್ಲಿ ಉದ್ಯೋಗ ಸಮಸ್ಯೆ ನಿವಾರಣೆ ಆಗ್ತದೆ? ಫಸ್ಟು ಮುಳುಬಾಗಿಲು ತಾಲೂಕಿನಲ್ಲಿ ಕಾರ್ಖಾನೆಗಳು ತಂದು ಹಾಕಬೇಕು ಅಂತ ಕೆಲಸನ ಏನಿಲ್ಲಿರ್ತಕ್ಕಂಥ ಪ್ರತಿನಿಧಿ ಪ್ರತಿನಿಧಿಗಳಾಗಿರ್ತಕ್ಕಂಥ ಶಾಸಕರು, ಅವರು ಎಂ ಪಿ ಇರ್ಬೋದು, ಯಾರನ್ನೇ ಇರ್ಬೋದು, ಅವ್ರು ತಗೊಂಬಂದು ಇಲ್ಲಿ ಕಾರ್ಖಾನೆಗಳನ್ನು ಮಾಡಿದ್ರೆ ಈ ಹಳ್ಳಿ ಪ್ರದೇಶದಲ್ಲಿ ಉದ್ಯೋಗ ನಿವಾರಣೆ ಆಗ್ತದೆ. ಇಲ್ಲಾಂದ್ರೆ ಎಲ್ಲಾಗ್ತದೆ ಇವು ನಿವಾರಣೆ? ಈಗ ಇಲ್ಲಿಂದ ನೀವು ನಾಲ್ಕು ರೋಡ್ಗೆ ಹೋಗ್ಬೇಕು, ಇಲ್ಲಾಂದರೆ ಕೋಲಾರ್ಗೆ ಹೋಗ್ಬೇಕು, ಇಲ್ಲಾಂದರೆ ಬಂಗಾರಪೇಟೆಗೆ ಹೋಗ್ಬೇಕು.
ಕೆಲಸಕ್ಕೆ, ಇಲ್ಲ ವೇಮಗಲ್ಗೆ ಹೋಗ್ಬೇಕು ಅಂತ ಜನಗಳಿಗೆ ಉ- ನಿರುದ್ಯೋಗ ಉದ್ಯೋಗ ಅವಕಾಶ ಸಿಗ್ತದೆ.
ಬಿಟ್ಟಿದೆ ಸರ್ ಹಂಗಾದ್ರೆ ಅಭ್ಯರ್ಥಿಗಳು.
ಈಗ ಒಂದು ಒಂದು ಸ್ಪರ್ಧೆ ಮಾಡಿದಾಗ ಹತ್ತು ಜನ ಇಪ್ಪತ್ತು ಜನ ಇರೋದು ಕಾಮನ್. ಒಬ್ಬರೇ ಇದ್ರೆ ಅದಕ್ಕೆ ಸ್ಪರ್ಧೆಗೆ ಇದಿರಲ್ಲ. ಸ್ಪರ್ಧೆ ಅಂದರೆ ಪ್ರತಿ ಸ್ಪರ್ಧೆ ಇದ್ರೇನೆ ಅದಕ್ಕೆ ಸ್ಪರ್ಧೆ ಅನ್ನೋದು.
ಸರ್, ಕಳೆದ ಬಾರಿ ಟಿಕೆಟ್ ಅನೌನ್ಸ್ ಆದ
ಹೇಳ್ತಾ ಇದ್ದೀವಿ ನಾವು. ನೋಡಿ, ಸತ್ಯವಾದ ಮಾತು, ನಾವು ನಿಲ್ಲೋದಂತೂ ಸತ್ಯ. ಈ ಸರಿ ನೋಡಿ, ಸತ್ಯ. ದೇವ್ರಿಗೆ ಗಂಟೆ ಹೊಡಿತಾ ಇದ್ದಾರೆ, ದೇವಸ್ಥಾನದಲ್ಲಿ ಗಂಟೆ ಹೊಡಿತಾ ಇದ್ದಾರೆ.
ಹಾಂ,
ಹಂಡ್ರೆಡ್ ಪರ್ಸೆಂಟ್ ನಿಲ್ಲೋದಂತೂ ಸತ್ಯ.
ನಿಲ್ಲೋದು ಪಕ್ಕ.
ಶುಭವಾಗಲಿ ಸರ್.